ನಿಮ್ಮ ಕನ್ನಡದ ಹಳ್ಳಿ ಹುಡುಗ VINOD KATTIMANI. ಇವತ್ತಿನ ಮೊದಲನೇ ದಿನದ ಪೆಂಡಾಲ್ ಉತ್ಸವ ಕಾರ್ಯಕ್ರಮ ಯಾವ ಥರ ನಡೀತಾ ಇದೆ ನೋಡೋಣ ಬನ್ರಿ. ಯಾಕಂದ್ರೆ ನಾನಂದ್ರೂ ಬಂದು ಮುಡಿದೀನಿ ಈಗ. ಹಾಗಾಗಿ ನೀವು ಜಬರ್ದಸ್ತ್ ನೋಡಾಕಂತ ಬರ್ಬೇಕು. ಯಾವ ಥರ ರಶ್ ಐತಿ ನೋಡ್ರಿ, ಜಾತ್ರೆ ಜಾತ್ರೆ ಆದಂಗೆ ಆಗೈತಿ ನಮ್ಮ ಪೆಂಡಾಲ್ ಉತ್ಸವದ ಕಾರ್ಯಕ್ರಮ ಇವತ್ತು. ಅದಕ್ಕಾಗಿ ಎಲ್ಲರೂ ಒಂದ್ಸಲ ನೋಡೋಣ ಬರ್ರಿ, ಒಳಗೆ ಹೆಂಗೈತಿ ಬರ್ರಿ.
ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡೋಕೆ ಎರಡು ಕಣ್ಣು ಹೈಕಳು ಬೆತ್ತ ಗೌರೆ ಬೆರಗು ಕಣ್ಣಲ್ಲಿ ನೋಡ್ತಾರೆ ದಾಮಣತಾರೆ ಹೆಣ್ಣೈತಾಳು.
ಹರಿ ಓಂ. ಶುಕ್ಲಾಂ ಬ್ರಹ್ಮ ವಿಚಾರ ಸಾರ ಪರಮಾಂ ಆಧ್ಯಾಂ ಜಗದ್ವ್ಯಾಪಿನಿಂ ವೀಣಾ ಪುಸ್ತಕಧಾರಿಣೀಂ ಅಭಯದಾ ಜಡ್ಢ್ಯಾಂಧಕಾರಪಹಾಂ ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತ್ವಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಂ ಪ್ರದಾಂ ಶಾರದಾಂ. ಪ್ರಪ್ರಥಮವಾಗಿ ಪರಮಾತ್ಮನನ್ನು ಸ್ಮರಿಸಿ ಭಗವತಿ ಸರಸ್ವತಿ ಭವಾನಿ ಮಾತೆಯನ್ನು ವಂದಿಸಿ ಇವತ್ತಿನ ಪೆಂಡಾಲ್ ಉತ್ಸವ, ಇದು ನನ್ನ ವಿಚಾರದಲ್ಲಿ ಇದು ಪೆಂಡಾಲ್ ಮಹೋತ್ಸವ ಅಂತೇಳಿ ನಾನು ಕರೀತಾ ಇದ್ದೇನೆ. ಇದು ಉತ್ಸವಕ್ಕೆ ಸೀಮಿತ ಇಲ್ಲ, ಇದು ಪೆಂಡಾಲ್ ಮಹೋತ್ಸವ ಇದೆ. ಈ ಪೆಂಡಾಲ್ ಮಹೋತ್ಸವದಲ್ಲಿ ಉದ್ಘಾಟಕರಾಗಿ ಬಂದಿರುವಂತಹ ಈ ನಮ್ಮ ಪವಿತ್ರ ಕ್ಷೇತ್ರದ ಸುಮಾರು 40-45 ವರ್ಷಗಳ ನಮ್ಮ ಇತಿಹಾಸದಲ್ಲಿನೇ, ಕರ್ನಾಟಕದ ಇತಿಹಾಸದಲ್ಲಿನೇ ಒಬ್ಬ ಹೆಮ್ಮೆಯ ಹಾಗೂ ನಿಷ್ಕಲಂಕ ನಾಯಕನಾಗಿರುವಂಥ ಸನ್ಮಾನನೀಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರೇ, ಹಾಗೂ ನನ್ನ ಪಕ್ಕಕ್ಕೆ ಕುಂತಿರುವಂಥ ದ್ವಯ ಪೂಜ್ಯರುಗಳೇ, ಈ ಪೆಂಡಾಲ್ ಉತ್ಸವದ ಅಧ್ಯಕ್ಷರಾಗಿ ಬಂದಿರುವಂಥ ಅಮರೇಶ ಹಿರೇಮಠಜಿಯವರೇ ಹಾಗೂ ಎಲ್ಲ ಹಿರಿಯರೇ, ಮುಂದೆ ಕುತ್ಕೊಂಡಿರುವಂಥ ಎಲ್ಲ ನನ್ನ ಪ್ರೀತಿಯ ಭಕ್ತವೃಂದವರೇ, ನಾಯಕವರೇ, ಮಾತೆಯರೇ, ತಮಗೆಲ್ಲರಿಗೂ ನನ್ನ ಅಂತರಂಗಳಾದ ನಮಸ್ಕಾರ. ಇವತ್ತು ಪೆಂಡಾಲ್ ಉತ್ಸವದ ಎಲ್ಲ
ಇಲ್ಲ, ನೀ ಅಲ್ಲಪ್ಪ.
ಅಜ್ಜನ್ ಕರಿ, ಆಕ್ಚುಲಿ ಮೇಲ್ ಕರಿ, ನಾ ಮಾತಾಡಿಸ್ಬೇಕು ಅಜ್ಜನ, ನನ್ ಲವರ್ನ ಮಾತಾಡಿಸ್ಬೇಕು. ಒಂಚೂರು ಮೇಲ್ ಬನ್ನಿ ಅಜ್ಜ.
ಅಯ್ಯ ಅಜ್ಜ ಬಾ ಅಜ್ಜ.
ಅಜ್ಜ ಬರ್ರಿ ಬರ್ರಿ ಬರ್ರಿ.
ಅಜ್ಜ ಬಾ ಅಂದ್ರೆ ಇಲ್ಲಿ ನೋಡು ಗಟ್ಟು ಎಷ್ಟ ಅಲ್ಲೇ ಒಳಗ.
ಅನಿಸ್ತಾ ಇದೆಯಾ?
ಅಣ್ಣಂದು ವಯಸ್ಸಾಗ್ಯದ, ಮದುವೆ ಮಾಡ್ರು.
ಮದ್ವೆ ಆಗಂಗಿಲ್ಲ ಬಿಡು.
ಎರಡಾಗ್ಯಾವ ಅಣ್ಣ.
ಎರಡು
ಸೀನಿಯರ್ ಅಣ್ಣ ನಮಸ್ಕಾರ.
ಅಣ್ಣ, ಎರಡು ಮದ್ವೆ ಆಗಿರಿ.
ಆದ್ರೂ ನಕ್ಕೊಂದು ಕೂತೀವಲ್ಲ ಅಣ್ಣ. ಬೆಸ್ಟ್. ಯಾಕೆ ಹೇಳ, ಒಂದು ಮದುವೆ ಆದಾರ ಅಷ್ಟೇ ಬೇಜಾರಾಗಿ ಕೂತಿರ್ತಾರ.
ಯಾ.
ಅಲ್ಲಿ ನೋಡು, ಒಂದೊಂದು ಮದುವೆ ಆದ ಹೆಂಗ್ ಕೂತಾರ ನೋಡು ಕಾಕ.
ಹಾ.
ಅಯ್ಯೋ ಕಾಕ, ಮದುವೆ ಆಗೈತಿ ನಿಮ್ಮದ? ಬಾ. ಏ ಅಯ್ಯೋ.
ಕಾಕ ಕಾಕ ಬರ್ರಿ ಇಲ್ಲಿ.
ಕಾಕ.
ಏ, ಎಲ್ಲ ಹೋಗ್ತಿದೆ?
ಇಲ್ಲಿ ಕಾಕ ತಕ ಹೋಗ್ತೀನಿ ತಡಿ.
ಏ, ಇಳಿಬೋದು, ಮೆಟ್ಲಿದೆಯಾ?
ಮೆಟ್ಲೆ. ಕಾಕ, ಮದುವೆ ಆಗೈತಿ?
ಆಗೈತಿ.
ಯಾಕೆ ಮದುವೆ ಆದಿ? ಮದುವೆ ಆಗಿ ಸುಖವಾಗರೆ ಅದಿ.
ಇರಿ,
ಸುಖವಾಗೀನ್ರಿ.
ಅಲ್ಲಿ ಕಾಕಾದು ಸ್ವಲ್ಪ ಕತೆ ಕೇಳೋಣ, ಆಮೇಲೆ ಸೆಲ್ಫಿ ತಗೊಳ್ಳೋಣ.
ಇಲ್ಲೆಲ್ಲಿ ಕಾಕು ಬಂದಾಳೇನಿ, ಅದಕ್ಕೆ ಅನ್ನಕತ್ತೀನಿ ಸುಖವಾಗಿ ಅದೇನಂತೇಳಿ. ಇಲ್ಲಿಕ ಮನೆಗೆ ಹೋದ್ಕೂಡಲೇ ಬ್ಯಾರೆ.
ಎಲ್ಲರೂ ಬಂದಿದ್ದಾರೆ ಫ್ಯಾಮಿಲಿ.
ಎಲ್ಲಾರು ಬಂದಾರಂತೇಳಿ ಸುಖವಾಗಿ ಅದೇನೆ ಅನ್ನಕತ್ತಿ.
ಕಾಕಾರ, ಮದುವೆ ಆಗಿದ್ರಿ? ಮೈಕ್ ನಿನ್ ಕರ್ಸಿರೋದು ಮೈಕ್ ಹಿಡಿಯಕ್ಕೆ, ಮಾತಾಡಕಲ್ಲ. ಯಾಕ್ ಮದ್ವೆ ಆದ್ರಿ ಹೇಳ್ರಿ ಕಾಕಾರ, ಯಾಕ ಮದ್ವೆ ಆದ್ರಿ?
ಮಕ್ಕಳು ಮಾಡಾಕ.
ಎಷ್ಟ್ ಮಾಡಿರಿ?
ಮೂರದವ್ರಿ ಮಕ್ಕಳ.
ಮೂರ್. ಹೆಂಗ್ ಮಾಡಿರಿ? ಏ, ಇಲ್ಲ ಐತ್ ನೋಡ್ರಿ ನಮ್ಮ ಅಪ್ಪಾರ.
ಮ್ಯಾಲಿಂದ ತುಬುಕತ್ತ ಹೋದ್ರಿ ಅವ್ರು.
ಅಪ್ಪಾರಲ್ಲಿ ಅಪ್ಪಾರ್ ಕೇಳು.
ಅಪ್ಪರ್ ನಮಸ್ಕಾರ ರೀ. ಅಪ್ಪರ್ ಆರಾಮದ್ರಿ ಅಪ್ಪರ? ಅಪ್ಪರ್ ನಿಮ್ಮ ಹೆಸರೇನ್ರಿ?
ಅಪ್ಪ.
ಉಮ್ಯಾ.
ಉಮ್ಯಾ.
ನಾವು ನಮ್ಮ ಉತ್ತರ ಕರ್ನಾಟಕದ ಹೊಲೆಯಲ್ಲೇ ಐತಿ. ಉಮೇಶ್ ಅನ್ನಂಗಿಲ್ರಿ ಯಾರು, ಉಮ್ಯಾ.
ಉಮ್ಯಾ.
ಹಂಗದಾರ ಕಾಕರ್.
ಅವ್ವಾರ ಹಂಗ ಕರಿತಾರ್ರಿ ಅಪ್ಪರ. ಅವ್ವಾರ ಹೆಂಗ್ ಕರಿತಾರ್ರಿ?
ಅವ್ರಿ ಅಂತಾರ್ರಿ.
ಹ್ಞೂ, ಎಲ್ಲದರ್ರಿ? ಬಂದಾರ್ರಿ ಬಂದಾರ್ರಿ ಅವ್ವಾರು.
ಅವ್ರಿಗೆ ಬಿಟ್ಟು ಬಂದೇವಂತ ಆರಾಮ್ ಕುಂತೇವ್ರಿ.
ಅಂದ್ರೆ ಯಾಕ್ರಿ
ಜಾಲಿ ಜಾಲಿ ಜಾಲಿ.
ಎಲ್ಲ ಖಾಲಿ, ಎಲ್ಲ ಖಾಲಿ. ನಾವಿಲ್ಲ ಅಂತ ಅಂದ್ರೆ ಹೆಣ್ಮಕ್ಳು ನಿಮ್ಗೆ ನಿಮ್ಮ ಜೀವನದಲ್ಲಿ.
ಏ ಗಂಡು ಮಕ್ಳು ಇಲ್ಲ ಅಂದ್ರೆ ಹೆಣ್ಮಕ್ಳೇ ಖಾಲಿ.
ಏ ಏ, ಏ, ಯಾರಪ್ಪ ಹಂಗನ್ನೋದು? ಯಾರಂಗ ಇವತ್ತು?
ನೋಡಲಿ
ಹಲೋ,
ಅಣ್ಣ, ಯಾರ್ಯಾರು ಮದುವೆ ಆಗಿಲ್ಲ ಎಲ್ಲ ಕೈ ಮೇಲೆ, ಮದುವೆ ಆಗಲ್ದವ್ರು ಕೈ ಮೇಲೆ ಮಾಡ್ರಿ. ಮದುವೆ ಆಗಲ್ದವ್ರು ಅಣ್ಣ, ಈಗ ಮದುವೆ ಆದವ್ರು ಕೈ ಮೇಲೆ ಮಾಡ್ರಿ. ಮದುವೆ ಆದವ್ರು ನೋಡ್ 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 ಎಷ್ಟು ಬೇಸತ್ ನೋಡ. ಅಲ್ಲಿ ನೋಡ, ಅಕ್ಕಾರ ಬಾಜುಕ ಕುಂತಾರ ಅಂತ ಹೇಳಿ ಕೈ ಇಷ್ಟ ಎತ್ಲ ಬ್ಯಾಡ ಎತ್ಲ ಹಂಗೈತ್ ನೋಡ್. ಮದುವೆ ಆಗಲ್ದವ್ರು ನೋಡಿ ಎಷ್ಟು ಜಾಲೆ ಜಾಲೆ ಜಾಲೆ.
ಏ ಏ, ಸುಮ್ನೆ ಇರ್ರಮ್ಮ. ಅಲ್ಲ, ನಾವು ಹೆಣ್ಮಕ್ಳೇ ಇಲ್ಲ ಅಂತಂದ್ರೆ ಊಟದ ಹೆಂಗೆ ಹುಡ್ತಿದ್ರಿ ನೀವು? ಹೆಣ್ಮಕ್ಳು ನಿಮ್ಮ ಎತ್ತೋಳಿ ಹೆಣ್ಮಕ್ಳು ಕಣ, ಹೆಣ್ಮಕ್ಳು ಗ್ರೇಟು. ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಒಂದ್ ಜೋರಾಗಿ ಚಪ್ಪಾಳೆ ಹೊಡಿರ್ರಿ ಹೆಣ್ಮಕ್ಳು ಪರವಾಗಿ. ಹೆಣ್ಮಕ್ಳು ಪರ್ಮಿಷನ್ ಕೊಟ್ಟಿದ್ದಕ್ಕೆ ಇವತ್ತು ನೀವೆಲ್ಲ ಬಂದಿರಿ, ಇಲ್ಲ ಅಂತಂದ್ರೆ ಮನ್ಯಾಗ ಬಿದ್ದಿರ್ಬೇಕಾಗಿತ್ತು ಮಕ್ಕಳ.
ಅವ್ವ ಗಂಡು ಮಕ್ಳು ಬಂದಾರ ಅಂತೇಳಿ ಈಗ ಹೆಣ್ಮಕ್ಳು ಬಂದಾರ.
ಹಾ,
ಇಲ್ಲಾಂದ್ರೆ ಯಾರು ಬರ್ತಿರ್ಕಿಲ್ಲ ಇಲ್ಲಿ ಹೆಣ್ಮಕ್ಳು. ಇಲ್ಲ ಮನ್ಯಾಗ ಕುಂದಿರ್ತಿದ್ರಿ ಎಲ್ಲಾರು. ಏ ಕುಂದ್ರ ಸಂಕುಲ, ಏ ಸಾಕ್ ಒಂದ ಆವಾಜ್.
ನೀನೇನೇ ಹೇಳು, ನಾವ್ ಹೆಣ್ಮಕ್ಳಿಲ್ಲ ಅಂತಂದ್ರೆ ನೀವು ಭೂಮಿ ಮೇಲೆ ಬರ್ತಿರ್ಲಿಲ್ಲ.
ಹಾ,
ನಿಮ್ಗೆ ಎತ್ತಿದ್ದೆ ನಾವು ಕಣಲೇ.
ಅದನ್ನ ಹುಟ್ಟಿಸ್ದವನು ನಾವು ಕಣಲಿ.
ನಾವು ಹುಟ್ಟಿಸ್ಬಿಟ್ರೆ ಆಯ್ತಾ ಅಕ್ಕ? ಹುಟ್ಟಿಸ್ಬಿಟ್ರೆ ಆಗೋಯ್ತಾ? ಹುಟ್ಟಿಸಿದ್ದಾದ್ಮೇಲೆ ನಿಮ್ಮ ಅಂಡು ತೊಳೆದು ಇಷ್ಟ ಎತ್ತರಕ್ಕೆ ಬೆಳೆಸಿದ್ದು ನಾವು ತಾನೇ. ನಾವು ತಾನೇ ರೊಟ್ಟಿ ಬೇಸಾಕಿದ್ದು, ನಾವು ಹೆಣ್ಮಕ್ಳು.
ರೊಟ್ಟಿ ಬೇಸಾಕ ತಂದ್ ಹಾಕಿದ್ದ ಯಾರು? ನಾವು ಗಂಡು ಕಣಲಿ.
ಇವ್ ತಂದಾಕ್ಬಿಟ್ರಂತ ನಾವು ತಿಂದಾಕ್ಬಿಟ್ರು ಅಂತೆ. ಏನ್ ನಾವು ಮಾತ್ರನೇ ತಂದಾಕಿ ತಿಂದಿದ್ದ? ಇವ್ರ ನೀವೇ ತಿಂದಿದ್ದ ಎಲ್ಲಾನು. ಅಲ್ಲ, ನೀನ್ ಏನೇ ಹೇಳು, ಈಗ ಮೊನ್ನೆ ಮೊನ್ನೆ ತಾನೇ ಗಣೇಶ ಹಬ್ಬ ಆಯ್ತಲ್ವಾ?
ಹಾ, ಇಲ್ಲಿ ಬಾ, ಒಂಚೂರು ಚೂರ್ ಮೇಲ್ ಬಾ ಇಲ್ಲಿ, ಇಲ್ಲಿ ಆ ಕಡೆಗೂ ಕಾಣ್ಬೇಕು. ಬಾ ಇಲ್ಲಿ. ಅಣ್ಣ, ಹುಲಿ ಹುಲಿ ಹುಲಿ. ಹಾ, ರೆಡಿ.
ಏನ್ ಹುಲಿ ಇಲ್ಲ, ಸುಮ್ನಿರಪ್ಪ. ಎಲ್ಲ ಇಲಿಗಳ, ಎಲ್ಲ 90 ಇಲಿಗಳು.
ಅವ ನೋಡಿಲಿ ಅಣ್ಣ, ಬ್ಯೂಟಿ ಪಾರ್ಲರ್ದಾಗ ಕತ್ ಹೋದ್ರು ಕುದುರೆಯಾಗ ಹೊರಗೆ ಬರ್ತಾವ.
ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದ ಮನೆಯ ಮನಗಳೆಂದು ಆರಾಧಿಸು ಆರಾಧಿಸು ರಾಜರತ್ನನು. ನಿಮ್ ಕಡೆ ಫೋನ್ ಇದೆ ಅಲ್ಲ, ಆ ಫೋನ್ ಟಾರ್ಚ್ ಆನ್ ಮಾಡಿ. ಆಮೇಲೆ ಈ ಸಾಂಗ್ ನಾವು ಎಲ್ಲರೂ ಸೇರಿ ಪುನೀತ್ ರಾಜ್ಕುಮಾರ್ಗೋಸ್ಕರ ನಾವು ಎಲ್ಲರೂ ಸೇರಿ ಡೆಡಿಕೇಟ್ ಮಾಡೋಣ. ನನ್ನ ಜೊತೆ ಹಾಡ್ತೀರಾ? ಒಂದೇ ಹೇಳುತ್ತೈತೆ ಮತ್ತೆ ನೀನೇ ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದ ಮನೆಯ ಮನಗಳ ಎಂದು ಆರಾಧಿಸು ಆರಾಧಿಸು ರಾಜರತ್ನ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಹಾಡ್ತೀರಾ? ರೆಡಿ? ಬೊಂಬೆ ಮತ್ತೆ ಅಪ್ಪು ಒಟ್ಟಿಗೆ ಹಾಡೋಣ ಈಗ. ಸರ್, ಬರೀ ಬೀಟ್ ಮಾತ್ರ ಕೊಡಿ. 1, 2, 3.
ಬೊಂಬೆ ಮತ್ತೆ
ಈಗ ಎಲ್ಲರೂ ಸೇರಿ.
ನೀನೆ ಹೊಸ ಬೆಳಕೊಂದು ಬೆಳಗಿದೆ ಮನೆಯ. ಒಟ್ಟಿಗೆ. ಆರಾಧಿಸಲ ಆರಾಧಿಸೋ ರಾಜರತ್ನನು ಆಡಿಸಿಯೇ ನೋಡು,
ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಮನೆಗೆ ಬೆಳಕು.
ಮನಸ್ಸೆಲ್ಲ ನೀನೇ, ನೀನೇ ನೀನೇ, ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ನಿನ್ನ ಹೇಳೆ ಜಾಣೆ, ನೀನೇ ನೀನೇ, ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ. Thank you, thank you.
Karnataka ಕಂಡಂತ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ. ಎಸ್, ಎಲ್ಲರೂ ಕೂಡ ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಇಡೀ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನು ಎಲ್ಲ ಕಡೆ ಫ್ಯಾನ್ಸೇ. ಆದ್ರೆ ನಮ್ಮ ಹಳಿಯಾಳ ಮಾತ್ರ ಬೆಂಕಿ ಗುರು. ಆಯ್ತೆ, ನೆಕ್ಸ್ಟ್ ಲೆವೆಲ್ ಪ್ರೀತಿನ ತೋರಿಸಿದಿ. Yes, thank you so much. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಗುಮೊಗದ ಸರದಾರ, ಕರ್ನಾಟಕಕ್ಕೆ ಅಪ್ಪು ಆಗಿ ಪರಿಚಯ ಆಗ್ತಾರೆ, ಆಕಾಶದೆತ್ತರಕ್ಕೆ ಪ್ರೀತಿಯನ್ನ ಪಡಿತಾರೆ, ಯುವ ರತ್ನನಾಗಿ ಮೆರಿತಾರೆ, ರಾಜಕುಮಾರನಾಗಿ ಬಂದು ನಟ ಸಾರ್ವಭೌಮನಾಗಿ ನಟಿಸಿ ದೊಡ್ಡ ಮನೆ ಹುಡುಗನಾಗಿ ಬಿಂದಾಸಾಗಿ ಸೈ ಎನಿಸಿಕೊಂಡು ಕೋಟ್ಯಾಂತರ ಅಭಿಮಾನಿಗಳ ಎದೆಯಲ್ಲಿ ವೀರ ಕನ್ನಡಿಗನಾಗಿ ಲಗ್ಗೆ ಇಟ್ಟಂತ ಒನ್ ಅಂಡ್ ಓನ್ಲಿ ಪವರ್ಗೆ ಪವರ್ ಕೊಡುವಂತ ಪವರ್ ಸ್ಟಾರ್ಗೆ. ಎಸ್, ಇದು ನಮ್ಮ ಪವರ್ ಸ್ಟಾರ್ ಗತ್ತು, ಪ್ರೀತಿ ಎಲ್ಲದೂ ಕೂಡ. Once again, thank you, thank you so much.
ಈಗ ಸಾಯಿ ಮಂದನ್ ಅವರ ನೃತ್ಯ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹಳಿಯಾಳದ ಹೂಗಳೇ? ಕಾಲ್ ಕೈ ಮೇಲೆ ಎತ್ತಿದ್ರೆ ಜನ ಚಪ್ಪಾಳೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿತಂತೆ, ಸೌಂದರ್ಯ ಹೆಣ್ಣಲ್ಲಿ ಸೇರಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಹೇ, ಹೇ, ಹೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ನಂದೆಯ ಮೊಗ್ಗು ಅರಳುವಂತೆ, ದುಂಬಿಯು ಕರೆಯುವಂತೆ, ಬಾನದಾರಿ ಹೇಳುವಂತೆ, ನಾದದಂಗೆ ಹರಿಯುವಂತೆ, ಕಲ್ಲು ಕೂಡ ಕರಗುವಂತೆ, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ.
ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ.
ಅಂತ ಹೇಳ್ತಾ, ನಾಳೆ ಕೂಡ ನಮ್ಮೆಲ್ಲರ ಜನತೆ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಂತ ಹೇಳ್ತಾ ತಮ್ಮಲ್ಲಿ ಧನ್ಯವಾದಗಳು. ಶುಭರಾತ್ರಿ, ನಮಸ್ಕಾರ.